ಇಂದು ಏಪ್ರಿಲ್ ಇಪ್ಪತ್ತೆರಡು. Today is ours. ಇಪ್ಪತ್ತೆರಡರ ಏಪ್ರಿಲ್ ಇಪ್ಪತ್ತೆರಡರ ಪುಟದಲ್ಲಿರುವ ಬರಹದ ಓದು, ನಂತರ ಅದರ ಭಾವಾರ್ಥ. ಶಿರೋನಾಮೆ Weighed in the Balance. Weighed in the Balance. <laughs> A small boy complained to his mother about Suresh, his playmate. It seemed that Suresh, in the boy's opinion, was always in the wrong. For answer, the boy's mother got out a pair of scales and her son's own set of blocks. "Now," she said, "let us play a little game. First, we will place a block on this side of a scale to represent one of Suresh's faults. Now tell me one of them." Eagerly, the lad named one of his playmate's defects. "Now," said the mother, "tell me one of his good points. Does he perhaps ever let you ride his bicycle?" <laughs> Ruefully, the lad admitted that Suresh often did just that. Whereupon his mother placed a block on the empty pan opposite. She repeated this performance over and over until the pan representing Suresh's good points greatly overbalanced the pan holding his bad ones. Oh, ho! Today that boy is highly respected public figure. From his mother, he learned the lessons he was to remember all the long years of his life. This lesson, he says, taught him always to add up good points of any person he was about to criticize and balance them against the bad. ಕೆಳಗಿನ ಬರಹ, As the Lord has forgiven you, so do you also forgive. Colossians three thirteen. Weighed in the balance. <laughs> ಒಂದು ಅಪರೂಪವಾದ, ಒಂದು ಉತ್ಕೃಷ್ಟವಾದ, ಸರಳವಾದ ಒಂದು ಪ್ರಯೋಗ. ಎಷ್ಟೊಂದು ಚಂದವಾದ ಪ್ರಯೋಗ ಆ ತಾಯಿ ಮಾಡ್ತಾಳಿಲ್ಲ ಅಂದೆ. ಈ ಶಿರೋನಾಮಿಗೆ ಹೆಂಗಿಡ್ಬೇಕಪ್ಪ ಅಂತ ತಕ್ಕಲೆಯಟ್ಟಿ ತಕ್ಕಲೆಯಲ್ಲಿಟ್ಟು ತೂಗಿಸಿದ ಪಾಠ. ತಕ್ಕಲಿಯಲ್ಲಿಟ್ಟು ತೂಗಿಸಿದ ಪಾಠ. ಒಬ್ಬ ಸಣ್ಣ ಹುಡುಗ, ಸುಮಾರು ಐದಾರು ವರ್ಷದವ ಅಂತ ತಿಳ್ಕೊಡ್ರಿ. ಆವಾಗ ಅವ ಬಂದು ತನ್ನ ಗೆಳೆಯ, ಓರ್ವ ಗೆಳೆಯ ಅವನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ. ಏನವ ಕೆಟ್ಟ, ಅವ ತಪ್ಪಿದ್ದಾನೆ, ನನಗೆ ಹಂಗೆ ನಂಗೆ ಏನು ಮಾಡಿ ತಪ್ಪು ಮಾಡ್ತಾ ಇದ್ದಾನವ, ಸರಿ ಇಲ್ಲ ಅಂಥೇಳಿ. ಆವಾಗ ಅವನ ತಾಯಿ ಏನು ಹೇಳ್ತಾಳೆ, ಹಾಂ ಹಂಗೆ ಹಂಗಾರೆ ಬಾಯ್ ಅಂತ. ಆಕೆ ಏನು ಮಾಡ್ತಾಳೆ, ಒಂದು ತಕ್ಕಡಿ ತರ್ತಾಳೆ. ಒಂದು ಮಜಾ ಆಟ ಆಡೋಣ ಈಗ, ಇದು ಭಾಳ ಮಜಾ ಆಟದ ಅಂತ ಹೇಳ್ತಾಳೆ. ಆಮೇಲೆ ನೋಡು, ನಿನ್ನ ಹತ್ರ ಅವು ಕಟ್ಟಿಗೆ ತುಂಡವಲ್ಲ, ಚಂದ ಬಣ್ಣ ಬಣ್ಣದ್ದು, ಆ ಕಟ್ಟಿಗೆ ತುಂಡೆಲ್ಲ ತೊಗೊಂಬಾ ಇಲ್ಲೇ ಅಂತ ಹೇಳ್ತಾಳೆ. ಕಾ ಆ ತಕ್ಕಡಿಗೆ ಎರಡು ಪರಡಿ ಇರ್ತಾವಲ್ಲ, ಹಾಂ ಒಂದು ಕಟ್ಟಿಗೆ ತುಂಡನ್ನು ಆ ಪರಡಿಯೊಳಗಿಡು ಅಂತ ಹೇಳ್ತಾಳೆ. ಇಟ್ಟೆ. ಇದೇನಿದು, ಇದೇನು ಮಾಡ್ತಾನೆ ಸುರೇಶ, ಎಷ್ಟು ತಪ್ಪು ಮಾಡ್ಯಾನ ಅಂಬೋದನ್ನು ಹೇಳ್ತಾವಲ್ಲ ಇವು. ಹೌದಲ್ಲ ಮಗು, ಸುರೇಶ ತಪ್ಪು ಮಾಡಿದ್ದನ್ನು ಹೇಳ್ತದೆ ಈ ಇದು ಇಟ್ಟದ್ದು, ಹೌದಾ? ಹೌದು. ನಾ ಈಗ ಹೇಳು, ಅವ ಏನು ಚಲೋ ಮಾಡ್ಯಾನ ನಿನಗೆ ಅದನ್ನು ಹೇಳು ಅಂತ ಹೇಳ್ತಾಳೆ. ಅವ ಕುತೂಹಲ ಉಂಟಾಗ್ತದ ಅವಂಗ, ಚಲೋ ಮಾಡಿದ್ದ, ಓ ಹೋ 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 ಅಂಥೇಳಿ, ಹಾಂ ತನ್ನ ಸೈಕಲ್ಲು ಹೊಸ ತಂದಾನಲ್ಲವ, ನಿನಗೂ ಸ್ವಲ್ಪ ಸ್ವಲ್ಪ ಹೊಡಿಲಿಕ್ಕೆ ಕೊಡ್ತಾನಿಲ್ಲ, ಅದು ಅವ ಚಲೋ ಮಾಡಿದ್ದು ಹೌದಲ್ಲ? ಹೌದು ಹೌದಂತಾನ ಹುಡುಗ. ಹಾಂ ಆ ಕಟ್ಟಿಗೆ ತುಂಡು ಇನ್ನೊಂದು ಪರಡೆಯಾಗಿಡು ಅಂತ. ಹಿಂಗೆ ರಿಪೀಟ್ ಮಾಡ್ಕೋತ ಮಾಡ್ಕೋತ ಯಾವುದು ಅವ ಸುರೇಶ ನಿನಗೆ ಹೆಲ್ಪ್ ಮಾಡ್ಯಾನ, ಯಾವುದು ಸುರೇಶ ನೀನು ಕೆಟ್ಟ ಮಾತಾಡ್ಯಾನ, ಸರಿಯಾದ ಮಾಡಿಲ್ಲ, ಅವನ್ನೆಲ್ಲ ತೂಗ್ತಾಳಾಕ ತಾಯಿ. ಅವನ್ನೆಲ್ಲ ತೂಗು ಮಾಡಿದ ಮೇಲೆ ಕೊನೆಗೆ ಏನಾಗಿಬಿಡ್ತದೆ ಅಂತಂದ್ರೆ, ಸುರೇಶ ಏನು ಒಳ್ಳೆಯದನ್ನು ಮಾಡ್ಯಾನ, ಸರಿಯಾದ್ದನ್ನು ಮಾಡ್ಯಾನ, ಅದೇ ಹೆಚ್ಚಿಗೆ ತೂಗಿಬಿಟ್ಟು ಈ ತಪ್ಪುಗಳ ಸಂಖ್ಯಾದ ಪರಡಿ ಇಲ್ದಂಗೆ ಅದಕ್ಕೆ ಅದು ಸರಿ ತೋರ್ಸಂಗೇ ಇಲ್ಲ. ಅದು ಇದೇ ಇದು ಆಗಿಬಿಡ್ತದೆ, ಕೆಳಗಿಳಿದು ಬಿಡ್ತದೆ, ಅದು ಮ್ಯಾಲೆ ಉಳ್ಕೊಂಡ್ಬಿಡ್ತದೆ. ಅಂದ್ರೇನು ಅಂದ್ರೇನು ಆವಾಗ ಅವನ ಹತ್ರ ಭಾಳ ಒಳ್ಳೆಯ ಅಂಶಗಳವ, ಒಳ್ಳೆಯತನನೂ ಅದ ನಿಮ್ಮ ಸುರೇಶ ನಿನ್ನ ಸ್ನೇಹಿತರ ಹತ್ರ ಅಂಥೇಳಿ ಆ ಮಗುಗೆ ತಿಳಿಸ್ಕೊಡ್ತಾಳೆ.
ಈ ತಪ್ಪು, ಈ ಸರಿ, ಆಮೇಲೆ ಯಾವುದು ಒಳ್ಳೆತನ, ಯಾವುದು ಕೆಟ್ಟತನ ಅಂಬೋದನ್ನು ಆ ಪರಡಿಯಲ್ಲಿ ತೂಕ ಮಾಡೋದ್ರಿಂದ ತೂಕ ಮಾಡೋದ್ರಿಂದ ಮಗನಿಗೆ ಆ ಪಾಠವನ್ನು ಕಳಿಸ್ಕೊಡ್ತಾಳೆ. ಸುರೇಶ ತಪ್ಪಿಸ್ತಲ್ಲ, ಅವನು ಒಳ್ಳೆಯವ ಅಂತ ಹೇಳ್ತಾಳೆ. ಈ ತಾಯಿಯಿಂದ ಆ ಹುಡುಗ ಪಾಠ ಕಲ್ತದ್ದಂತ ಅವ ದೊಡ್ಡವಾದರೂ ಮರ್ತಿರೋದಿಲ್ಲ. ಅವ ಆ ಊರಾಗೇನೋ ಭಾಳ ದೊಡ್ಡ ವ್ಯಕ್ತಿ ಆಗಿರ್ತಾನಂತೆ. ಆ ವ್ಯಕ್ತಿ ಆದರೂ ಈ ಪಾಠವನ್ನು ಆತ ಮರೆಯುವುದಿಲ್ಲ. ಅದಕ್ಕೆ ಈ ಪಾಠ ಏನು ಹೇಳ್ತದಪ್ಪ ನಮ್ಗೆ, ಏನು ಹೇಳ್ತದ ಅಂತಂದ್ರೆ, ಈ ಯಾವುದೇ ಒಂದು ವ್ಯಕ್ತಿ ಇರ್ತಾನೆ, ಯಾವುದೇ ಒಂದು ವ್ಯಕ್ತಿಯ ಒಳ್ಳೆಯ ಅಂಶಗಳು, ಒಳ್ಳೆಯ ಗುಣಧರ್ಮಗಳನ್ನು ಒಟ್ಟುಗೂಡಿಸಿ ಚೆನ್ನಾಗಿ ನಾವು ಆಲೋಚನೆ ಮಾಡಬೇಕು. ಮೊದಲು ಅವನನ್ನು ಟೀಕಿಸುವಕ್ಕಿಂತ ಮುಂಚೆ, ಮೊದಲು ಅವನು ಟೀಕಿಸುವಕ್ಕಿಂತ ಅವನ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಅಂಶಗಳನ್ನು ನಾವು ಚೆಂದಾಗಿ ವಿಚಾರ ಮಾಡಿ ತಿಳ್ಕೋಬೇಕು. ಆಮೇಲೆ ಅವನಲ್ಲಿರುವಂಥ ಕೆಲವು ಕೆಟ್ಟ ಗುಣಗಳನ್ನು ವಿಚಾರವನ್ನು ಮಾಡಬಹುದು. ಆವಾಗ ನಿಮಗೆ ಸಹಜವಾಗಿ ಗೊತ್ತದ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಳ್ಳೆಯ ಗುಣಗಳೇ ಹೆಚ್ಚಿರ್ತಾವ ಅನ್ನೋದು ಗೊತ್ತಾಗ್ತದ ಎಂಬುವಂಥ ಅಪರೂಪದ ಪಾಠವನ್ನು ಇಲ್ಲಿ ಮಾರುಸ್ ಅವರು ಬರೆದು ಇರಿಸಿದ್ದಾರೆ. ಆ ಕೆಳಗಿನ ಬರಹ ಹೇಳ್ತದ, ದೇವರು ಯಾವಾಗಲೂ ಕ್ಷಮಾರೂಪಿ, ಅವ ಕ್ಷಮೆ ಮಾಡೇ ಬಿಟ್ಟಿರ್ತಾನೆ. ಆಗ ನೀನು ಮಾಡಬೇಕಲ್ಪ, ನೀನು ಯಾವಾಗಲೂ ಕ್ಷಮೆಯನ್ನು ಮಾಡ್ತಾ ಇರು. ಕ್ಷಮೆ ಎಂಬುದು ಭಾಳ ದೊಡ್ಡ ಗುಣ ಅಂಥೇಳಿ ಅಂಡ್ರ ಬರಹದಾಗ ಕಲೋಸಿಯಾನ್ಸ್ ಅನ್ನುವಂಥ ಮಹನೀಯರು ಬರೆದಂಥ ಬರಹ ಇದೆ ನೋಡಿ. ತಕ್ಕ ತಕ್ಕಲಿಯಲ್ಲಿಟ್ಟು, ತಕ್ಕಡಿಯ ಎರಡೂ ಪರಡಿಗಳಲ್ಲಿಟ್ಟು ಒಂದು ಅಪರೂಪವಾದ ಪ್ರಯೋಗವನ್ನು ಮಾಡಿ ಒಂದು ಪಾಠವನ್ನು ಕಲಿಸಿದಂಥ ಅಪರೂಪದ ಸಂದೇಶ ಎಲ್ಲರಿಗಾಗಿಯೂ ಇಲ್ಲಿ ಇದೆ ಎಂದು ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.